ಶಾಸ್ತಾ ಬರುವ ನೋಡ, ಶಬರಿಗಿರಿ ಶಾಸ್ತಾ ಬರುವ ನೋಡ.
ಓಂ ಶ್ರೀ ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲರಿಗೂ ಅಯ್ಯಪ್ಪ ಸ್ವಾಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕೇರಳದ ಪುಣ್ಯಕ್ಷೇತ್ರವಾದಂಥ ಶಬರಿಮಲೆ ಕ್ಷೇತ್ರ. ನಾವು ಸಣ್ಣ ಪಾದ ಮಾಡಿ ಶಬರಿಗಿರಿಗೆ ತೆರಳುತ್ತೇವೆ. ಅಲ್ಲಿ ದಾರಿಯಲ್ಲಿ ಒಂದಿಷ್ಟು ಕ್ಷೇತ್ರಗಳು ಕಾಣುತ್ತವೆ. ನಾವು ಮೊದಲು ಕಾಣುವುದು ಕ್ಷೇತ್ರವೇ ಪಂಪಾ ಗಣಪತಿ ಕ್ಷೇತ್ರ, ಆಮೇಲೆ ಶರಣಗುತ್ತಿ ಕ್ಷೇತ್ರ. ಇವತ್ತು ವಿಶೇಷವೇನೆಂದರೆ ಅಯ್ಯಪ್ಪ ಸ್ವಾಮಿಯ 18 ಪಡಿಗಳ ಏರಿದ ನಂತರ ನಮಗೆ ಮುಂದೆ ಕಾಣಿಸುವುದು ತತ್ವಮಸಿ. ಇದರ ಬಗ್ಗೆ ಒಂದಿಷ್ಟು ವಿಷಯ ತಿಳಿಸಿಕೊಳ್ಳುತ್ತೇನೆ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಅಯ್ಯಪ್ಪ ಸ್ವಾಮಿ ಜನ್ಮ ತಾಳಲು ವಿಷಯವಿದೆ, ಅದೇ ತತ್ವಮಸಿ. ಈ ತತ್ವಮಸಿ ಮಹತ್ವವೇನೆಂದರೆ ಮಾನವ ರೂಪಿಯಾಗಿ ಅವತರಿಸಿದ ನಮ್ಮ ಆರಾಧ್ಯ ದೈವ ಶ್ರೀ ಅಯ್ಯಪ್ಪ ಸ್ವಾಮಿ. ಆ ಅವತಾರದ ಮತ್ತೊಂದು ಕಾರಣ ಮಾನವರಿಯದ ದೈವದ ಪ್ರತೀಕದ ಅರಿವನ್ನು ಮಾನವರಿಗೆ ಮಾಡಿಸುವಂತಾಗಿ ಅದೇ ತತ್ವಮಸಿ. ತತ್ವಮಸಿ ಎಂದರೆ ನೀನೇ ನಾನು, ನಾನೇ ನೀನು ಎಂಬ ವಿಶಾಲ ಅರ್ಥ ಪ್ರತಿಬಿಂಬವೇ ಈ ತತ್ವಮಸಿ. ನಮ್ಮ ಅಜ್ಞಾನವನ್ನು ತೊರೆದು ಜ್ಞಾನವನ್ನು ಒಳಗೊಂಡಿರುವುದೇ, ಸರ್ವರನ್ನು ಕಾಣುವ ಭಾವವೇ ಈ ತತ್ವಮಸಿ. ಸ್ವಾಮಿ ಅಯ್ಯಪ್ಪನ ವ್ರತಾಧಿಕಾರಿಗಳು ಪ್ರತಿಯೊಬ್ಬರನ್ನು ಸ್ವಾಮಿ ಎಂದೇ ಕರೆಯುತ್ತಾರೆ. ಅದರ ಮೂಲವೇ ಈ ತತ್ವಮಸಿ. ಈ ಜಗತ್ತಿನಲ್ಲಿ ತನ್ನ ಭಕ್ತರನ್ನು ತನ್ನಲ್ಲಿ ಕಾಣುವ ದೈವ ಹೊಂದಿದ್ದರೆ ಅದುವೇ ಸ್ವಾಮಿ ಅಯ್ಯಪ್ಪ. ತತ್ವಮಸಿ ಎಂಬ 4 ಅಕ್ಷರಗಳನ್ನು, ಆ ದೈವಿಕ ಪರವನ್ನು ಅರ್ಥೈಸಿಕೊಳ್ಳುವುದೇ ಅಷ್ಟನ್ನು ಸುಲಭವಲ್ಲ. ಅದರ ಅಷ್ಟಗುಣಗಳನ್ನು ತ್ಯಜಿಸಿ, ಪಂಚೇಂದ್ರಿಯಗಳನ್ನು ನಿಗ್ರಹಿಸಿ, ಅವಿದ್ಯೆಗಳನ್ನು ತೊಲಗಿಸಿ, ವಿದ್ಯೆಯನ್ನು ಕಾಣಿ ನೀನೇ ನಾನು, ನಾನೇ ನೀನು ಎಂಬ ಅರಿವನ್ನು ಮೂಡಿಸುವುದೇ ಈ ತತ್ವಮಸಿ. ಆ ತತ್ವಮಸಿ ವಿವರವನ್ನು ನೀಡಲು ಈ ಜನ್ಮ ತಾಳುತ್ತಾನೆ. ಆ ಮಣಿಕಂಠನ ಮಹಿಮೆ ಆಗಿದೆ. ಇಂತಹ ಅದ್ಭುತ ಕ್ಷೇತ್ರ ಇರುವುದೇ ಆ ಶಬರಿಮಲೆ ಕ್ಷೇತ್ರ. ತತ್ವಮಸಿ ಎಂಬ ಅರ್ಥವನ್ನು ಮಾಡಿಕೊಳ್ಳಬೇಕಾದರೆ ಬಹಳ ಕಷ್ಟವಿದೆ. ಇದೇ ನೋಡಿ ಸ್ವಾಮಿಗಳೇ, ಶಬರಿಮಲೆಯಲ್ಲಿ ಸನ್ನಿಧಾನ ಮೇಲಿರುವ ತತ್ವಮಸಿ ಅರ್ಥ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಂಗ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.
கானகமலையின் பெருவழியில் காலிடராமல் காத்திடப்பா. கட்டும் எடுத்து வந்தருளும் மன கஷ்டங்கள் மாறணும் ஐயப்பா. கானகமலையின் பெருவழியில் காலிட.